ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನಾ ರಹಸ್ಯ ಸರಣಿಗೆ ಸ್ವಾಗತ. ಹಿಂದಿನ ಸಂಚಿಕೆಗಳಲ್ಲಿ ಆದಿವಿದ್ಯೆ, ಕಾದಿವಿದ್ಯೆ ಇದರ ಬಗ್ಗೆ ವೈಜ್ಞಾನಿಕವಾದಂಥ ಅದರ ತತ್ವಗಳನ್ನು ವಿವರಿಸಲಿಕ್ಕೆ ಪ್ರಯತ್ನಿಸಿದ್ದೇನೆ. ಹಾಗೆಯೇ ಮುಂದಿನ ಸಂಚಿಕೆಗಳಲ್ಲಿ ಸಾದಿವಿದ್ಯೆಯ ಬಗ್ಗೆಯೂ ತಿಳಿಸ್ಲಿಕ್ಕಿದ್ದೇನೆ. ಹಾಗೆಯೇ ದತ್ತಾತ್ರೇಯನಿಂದ ಪ್ರಣೀತವಾದಂಥ ದತ್ತಾತ್ರೇಯ ಅನ್ನುವಂತಹ ತತ್ವದಿಂದ ಯಾವುದು ಉತ್ಪತ್ತಿಗೊಳ್ತದೆ, ಹಾಗೆ ಅಂಥ ಆದಿವಿದ್ಯೆಯ ಬಗ್ಗೆ ಹಿಂದಿನ ಸಂಚಿಕೆಗಳಲ್ಲಿ ಏನು ತಿಳಿಸಿದ್ದೇನೆ. ಇದು ಒಂದು ಓಂಕಾರ, ಚಂದ್ರನ ಹದಿನಾರು ಕಲೆಗಳಿಂದ ಕಾರ್ಯಾಚರಿಸುವಂಥ ನಮ್ಮ ಮೆದುಳು ಏನಿದೆ, ಇದರಿಂದ ಹುಟ್ಟುವಂಥ ಹದಿನಾರು ಅಕ್ಷರಗಳು, ಹಾಗೆ ಅದು ಸೂಚಿಸುವಂಥ ಅದರ ಅರ್ಥ, ಇದನ್ನೆಲ್ಲವನ್ನು ಹಿಂದಿನ ಸಂಚಿಕೆಯಲ್ಲಿ ವಿವರಿಸಿದ್ದೇನೆ. ಹಾಗೆ ಒಂದು ಓಂಕಾರ ಅಂತ ಹೇಳಿದ್ರೆ ಆ ಇ ಉ ಎ I O ಔ ಅಂ ಅಹ ಅಂತದ್ದು ಓಂ ಅಂತ ನಾನು ಏನು ಹಿಂದೆ ಹೇಳಿದ್ದೇನೆ. ಅದರಲ್ಲಿ ಮೊದಲಿಗೆ ಪ್ರಾರಂಭವಾಗುವಂಥ ಅಕ್ಷರ ಆ. ಈ ಆ ಅನ್ನುವಂಥ ಅಕ್ಷರಕ್ಕೆ ಹಸು ಅಂತ, ಹಸು ಅಂತ ಹೇಳಿದ್ರೆ ಇರುವುದು. ಹಾಗೆ ಈ ಇರುವುದು ಯಾವುದು? ಹಾಗಾದ್ರೆ ಇಲ್ಲೊಂದು ಆಕಾಶ ಇದೆ, ಈ ಆಕಾಶದಲ್ಲಿ ಏನಿದೆ? ಒಂದು ಆಕಾಶ ಇದೆ, ಹಾಗೆ ಆಕಾಶವನ್ನು ನೋಡುವಂತ ನಾನಿದ್ದೇನೆ ಅಂತೇಳಿ ಇಲ್ಲಿ ಒಂದು ಶರೀರ ಇದೆ, ಹಾಗೆ ಒಂದು ಆಕಾಶ ಇದೆ. ಹಾಗೆ ಅಂತ ಆಕಾಶದಲ್ಲಿ ಶರೀರ ಅಂತ ಇರಬೇಕಿದ್ರೆ ಶರೀರದ ಸುತ್ತ ಒಂದು ಲಿಂಗ ಶರೀರ ಅಂತ ಇರ್ಬೇಕು. ಈ ಲಿಂಗ ಶರೀರ ಮತ್ತೆ ಈ ಶರೀರ ಇದು ಭೌತ ಶರೀರ ಅಂತ, ಎರಡು ಹಸುಗಳು, ಎರಡು ಇರುವಂಥದ್ದು. ಹಾಗೆ ಇಲ್ಲಿ ಉಳಿದ ಎಲ್ಲ ಅಕ್ಷರಗಳಿಗೂ ಹೀಗೆ ಎರಡೆರಡು ಇದೆ. ಒಂದು ಪರ ಮತ್ತೆ ಇಹದಲ್ಲಿ ಕಾರ್ಯಾಚರಿಸುವಂತ ಎರಡೆರಡು ವಸ್ತುಗಳಿದೆ. ಇನ್ನು ಈ ಭೌತ ಶರೀರ ಏನಿದೆ, ಈ ಭೌತ ಶರೀರ ಬ್ರಹ್ಮನ ನಾಲ್ಕು ತಲೆಯಿಂದ ಕಾರ್ಯಾಚರಿಸ್ತದೆ ಅಂತ ಹಿಂದೆ ಹೇಳಿದ್ದೇನೆ. ಹಾಗೆಯೇ ಅದರ ಕೊನೆಯ ಸ್ಥಿತಿ ಯಾವುದುಂಟು ಅಂತ ಹೇಳಿದ್ರೆ ಅದು ಮೊದಲ ಸ್ಥಿತಿ. ಅಂದ್ರೆ ಒಂದು ಮಗು ಹುಟ್ಟಿ ಒಂದೂವರೆ ವರ್ಷದ ತನಕ ಯಾವ ಫ್ರೀಕ್ವೆನ್ಸಿಯಲ್ಲಿ ಇರ್ತದೆ, ಯಾವ ತರಂಗದಲ್ಲಿ ಅದರ ಮೆದುಳು ಕಾರ್ಯಾಚರಿಸ್ತಾ ಇರ್ತದೆ, ಆ ಸ್ಥಿತಿ ಅದು. ಅಂದ್ರೆ point five to three point five cycle per second frequency, delta frequency, ಸಮಾಧಿ ಸ್ಥಿತಿ, ಕೋಮಾ ಸ್ಟೇಜ್ ಅಂತ. ಈ ಸ್ಥಿತಿಯಲ್ಲಿ ಕ್ರೊಮೋಸೋಮ್ಗಳೆಲ್ಲ ಕಾರ್ಯಾಚರಿಸುವಂತಹ ಸ್ಥಿತಿ ಇದು. ಅಲ್ಲಿ ಆ ವಂಶವಾಹಿನಿಯ ಮಾಹಿತಿಗಳೆಲ್ಲ ಶರೀರದಲ್ಲಿ ಬೇರೆ ಬೇರೆ ಅಂಗಾಂಗಗಳಾಗಿ ಬೆಳೆಯುವುದು, ಹಾಗೆ ಅಂಗಾಂಗಗಳು ಕಾರ್ಯಾಚರಿಸುವುದು, ಇನ್ನು ಕಾರ್ಯಾಚರಿಸಿದಂಥ ಅಂಗಾಂಗಗಳಿಂದ ಹೊರಗೆ ನಾನಿಲ್ಲಿ ವ್ಯಕ್ತಗೊಂಡದ್ದು. ಹಾಗೆ ಈ ಶರೀರಕ್ಕೆ ಸಮಾಧಿ ಅಂತ ಹೆಸರು. ಸಮಾಧಿ ಅಂತ ಹೇಳಿದ್ರೆ ಅಗಸ, ಅಗಸ ಅಂತ ಹೇಳಿದ್ರೆ ಬಟ್ಟೆ ಒಗೆಯುವವ, ಅಂದ್ರೆ ಯಾವ ಬಟ್ಟೆ? ಇಲ್ಲಿ ಜಾಗ್ರತಾವಸ್ಥೆ, ಸ್ವಪ್ನಾವಸ್ಥೆ ಮತ್ತೆ ಸುಷುಪ್ತಿ ಅನ್ನುವಂಥ ಮೂರು ಸ್ಥಿತಿಗಳಿದೆ. ಇನ್ನು ಜಾಗ್ರತಾವಸ್ಥೆ ಇದು ಪೂರ್ತಿ ಮಾಯೆಯ ಸ್ಥಿತಿ ಅಂತ ಹೇಳಿದ್ರೆ ಎಚ್ಚರ ಆದಾಗ ಕಣ್ಣು ಬಿಟ್ಟ ತಕ್ಷಣ ನಾನು ಅವ ಇವ ಅದು ಇದು ಎಲ್ಲ ಆಗಿ ಸಂಜೆ ಮಲಗುವ ಹೊತ್ತಿಗೆ ಮತ್ತೆ ಕಣ್ಣು ಮುಚ್ತೇನೆ, ಆಗ ಇಷ್ಟರ ತನಕ ನೆನೆಸಿದ ನಾನಿಲ್ಲ ಅಂತ ಹೇಳಿದ್ರೆ ಈ ಪ್ರೆಸೆಂಟಲ್ಲಿ ಈ ಕ್ಷಣದಲ್ಲಿ ಮಾತ್ರ ಈ ನಾನು ಅಂತ. ಈಗಲೇ ಕಣ್ಣು ಮುಚ್ಚಿ ನಿದ್ರೆ ಮಾಡಿದರೆ ಈ ಕ್ಷಣ ಈ ಮಾ ಇಲ್ಲ, ಈ ನಾನು ಇಲ್ಲ. ಇನ್ನು ಒಳಗಿನ ಇಪ್ಪತ್ತ ನಾಲ್ಕು ತತ್ವಗಳು ಇಪ್ಪತ್ತ ನಾಲ್ಕು ಅಕ್ಷರಗಳಲ್ಲಿ ಕಾರ್ಯಾಚರಿಸ್ತಾ ಇದೆ. ಹೀಗೆ ಆ ಎಚ್ಚರದ ನಾನು, ಇನ್ನು ಸ್ವಪ್ನಾವಸ್ಥೆಯ ನಾನು, ಈ ಎರಡು ಇಲ್ಲದೆ ಇರುವಾಗ ಎಚ್ಚರದಲ್ಲಿ ಸ್ವಪ್ನಾವಸ್ಥೆಯಲ್ಲಿ ನಾನು ಯಾವುದೆಲ್ಲ ಎಕ್ಸೆಸ್ ಹಾರ್ಮೋನ್ಗಳನ್ನೆಲ್ಲ ರಿಲೀಸ್ ಮಾಡಿಸಿದ್ದೇನೆ, ಯಾವ್ಯಾವ ಚೋದಕಗಳೆಲ್ಲ ಇಲ್ಲಿ ಹೊರಗೆ ಬಂದು ಕಾರ್ಯಾಚರಿಸ್ತಾ ಉಂಟು, ಅದನ್ನೆಲ್ಲ ಅದು ಡಿಸ್ಚಾರ್ಜ್ ಮಾಡ್ತದೆ. ಅಂತೇಳಿದ್ರೆ ನಮ್ಮ ಶರೀರ ವಿಶ್ರಾಂತಿ ಸ್ಥಿತಿಗೆ ಇಳೀತದೆ, ಅಂದ್ರೆ ಗಾಢ ನಿದ್ರಾವಸ್ಥೆಗೆ ಇಳೀತಾ ಇದ್ದೇವೆ. ಇಲ್ಲಿಗ ಸ್ವಪ್ನ ಇಲ್ಲ, ಆದರೆ ಶರೀರ ಇದೆ, ಎಲ್ಲ ಕಾರ್ಯಾಚರಿಸ್ತಾ ಇದೆ. ಹಾಗೆ ಏನೆಲ್ಲ ಜೀವಕೋಶಗಳು ನಾಶ ಆಗಿದೆ ಅದನ್ನೆಲ್ಲ ಅದು ಸರಿಪಡಿಸ್ತದೆ, ಅಲ್ಲಿಂದ ಶುದ್ಧೀಕರಿಸ್ತದೆ. ಇಷ್ಟ ಆಗುವಾಗ ಅದರ ಫ್ರೀಕ್ವೆನ್ಸಿ ಇನ್ನೂ ಕಮ್ಮಿ ಆಗ್ತದೆ. ಇದು ಡೆಲ್ಟಾ ಫ್ರೀಕ್ವೆನ್ಸಿ ಸಮಾಧಿ ಸ್ಥಿತಿ. ಹಾಗೆ ಎಚ್ಚರ, ಸ್ವಪ್ನ, ಸುಷುಪ್ತಿ ಅನ್ನುವಂಥ ಮೂರು ರೀತಿಯ ಕೊಳೆಯನ್ನು ತೊಳೆದು ವಂಶವಾಹಿನಿಯಲ್ಲಿ ಬಟ್ಟೆಯನ್ನು ಯಾರು ಮಡಚಿಡ್ತಾನೆ ಅವ ಇಲ್ಲಿ ಅಗಸ. ಅಗಸ ಹೇಳಿದ್ರೆ ಸಮಾಧಿ ಅಂತವನ ಹೆಸರು. ಇನ್ನು ಇದಲ್ಲದೆ ಈ ಶರೀರ ಸುತ್ತೊಂದು ಲಿಂಗ ಶರೀರ ಉಂಟು. ಈ ಲಿಂಗ ಶರೀರ ಈ ಶರೀರಕ್ಕೆ ಅಂತೇಳಿ ಈ ಭೂಮಿಗೆ, ಪೃಥ್ವಿ ತತ್ವಕ್ಕೆ ಅವ ರಾಜ. ಆ ರಾಜ ಈ ಕ್ಷಣ ಈ ಶರೀರದ ಒಳಗೆ ಹೊರಗೆ ಪೂರ್ತಿ ವ್ಯಾಪಿಸಿಕೊಂಡು ವಿಲೀನಗೊಂಡು ನಿಂತಿದ್ದಾನೆ ಅಂತೇಳಿ ಅವ ಸುರತದಲ್ಲಿದ್ದಾನೆ. ಅದಕ್ಕೆ ಸುರತ ಮಹಾರಾಜ. ಇನ್ನಿಲ್ಲಿ ಒಳಗೆ ಚಿಂತಾಮಣಿ ಗ್ರಹದಲ್ಲಿ ಈ ಶರೀರ ಪೂರ್ತಿ ತಾನೇ ಆಗಿ ಅಲ್ಲಿ ನಿಂತವಳು ಅವಳು ರಾಜರಾಜೇಶ್ವರಿ. ಈ ಎಲ್ಲ ವಿದ್ಯೆಗಳು, ಈ ಎಲ್ಲ ಕತೆಗಳು ಎಲ್ಲವೂ ಮಾರ್ಕಾಂಡೆಯ ಪುರಾಣದ ಕತೆ, ಅಂದ್ರೆ ಚಿರಂಜೀವಿ ಆಗುವ ಕತೆ. ಇನ್ನು ಆ ಪುರಾಣದ ಕಥೆಯಲ್ಲಿ ಕಥೆಯಲ್ಲಿ ಇದು ದತ್ತಾತ್ರೇಯನ ಶಿಷ್ಯ ಪರಶುರಾಮ, ಪರಶುರಾಮನಿಂದ ಪರಶುರಾಮ ಕಲ್ಪಸೂತ್ರ, ಪರಶುರಾಮ ಕಲ್ಪಸೂತ್ರದಲ್ಲಿ ಶ್ರೀವಿದ್ಯೆ ಮತ್ತು ಈ ಲಲಿತಾ ಪರಮೇಶ್ವರಿಯ ಆರಾಧನೆ, ರಾಜರಾಜೇಶ್ವರಿ ಆರಾಧನೆ, ಇದರ ಬಗ್ಗೆ ಮಾಹಿತಿ ಇದೆ. ಇದನ್ನು ಸುರತ ಮಹಾರಾಜ ಮತ್ತೆ ಸಮಾಧಿಗೆ ಇವ ಕಲಿಸಿದ. ಯಾರು? ಸುಮೇಧ ಅನ್ನುವಂಥ ಮುನಿ. ಹಾಗಾದ್ರೆ ಅದು ಯಾರಿಗೆ ಕಲಿಸಿದ? ಯಾರು ಆ ಸುರತ ಮಹಾರಾಜ ಮತ್ತೆ ಸಮಾಧಿ? ಹೀಗೆ ಹೇಳುವಾಗ ಅದು ಪ್ರಪಂಚದಲ್ಲಿರುವಂಥ ಎಲ್ಲರಿಗೂ ಅನ್ವಯಿಸಬೇಕು. ಈ ಪ್ರಪಂಚದಲ್ಲಿರುವವರ ಎಲ್ಲರಿಗೂ ಅನ್ವಯಿಸಬೇಕಿದ್ರೆ ಈ ಸ್ಥಿತಿಯಲ್ಲಿ ಒಬ್ಬ ಯೋಗಿ ನಿಲ್ಬೇಕು. ಯೋಗಿ ನಿಲ್ಬೇಕಂತೇಳಿ ಯೋಗ ಚಿತ್ತವೃತ್ತಿ ನಿರೋಧ, ಮನಸ್ಸಿನ ಕೆಲಸವನ್ನು ನಿಲ್ಲಿಸಿದವ. ಆ ಮನಸ್ಸಿನ ಕೆಲಸವನ್ನು ನಿಲ್ಲಿಸಿದಾಗ ಇಲ್ಲಿ ಏನ್ ನಡೀತಾ ಇದೆ? ದೇಹ ಭಾವವೇ ಇಲ್ಲದೆ ಸಮಾಧಿ ಸ್ಥಿತಿಯಲ್ಲಿ ಶರೀರ ಇರುವಾಗ ಇಲ್ಲಿ ಏನು ಕಾರ್ಯಾಚರಣೆ ಆಗ್ತಾ ಇದೆ, ಏನೆಲ್ಲ ಕ್ರಿಯೆ ನಡೆಯುತ್ತಾ ಇದೆ, ಅದೆಲ್ಲವೂ ಅದರಷ್ಟಕ್ಕೆ ಆಗುವುದು. ಹೀಗೆ ಅದರಷ್ಟಕ್ಕೆ ಆಗುವುದನ್ನು ಹೃದಯ ಕಮಲದಲ್ಲಿ ನಿಂತು ಯೋಗಿ ಹೃದಯಾನಗಮ್ಯಂ ಯೋಗಿರ್ಭಿರ್ಧ್ಯಾನಗಮ್ಯಂ ಪಶ್ಯಂತಿ ಅಂತ. ಪಶ್ಯಂತಿ ಹೇಳಿದ್ರೆ ನೋಡುವುದು. ಹಾಗೆ ಯಾರು ನೋಡ್ತಾನೆ ಅವ ಯೋಗಿ. ಇಂಥ ಯೋಗ ಸಾಧನೆಯ ಕತೆ, ಈ ತತ್ವ ಇದು ಪೂರ್ತಿ ಮಸ್ತೇಂದ್ರನಾಥ ಮತ್ತೆ ಗೋರಕ್ಷನಾಥ ಅನ್ನುವಂಥ ಎರಡು ಗುರು ಶಿಷ್ಯರ ಕತೆ. ಅಂದ್ರೆ ಈ ಕ್ಷಣ ಪ್ರತಿಯೊಬ್ಬರ ಶರೀರದಲ್ಲಿ ಕಾರ್ಯಾಚರಿಸುವ ಒಂದು ತತ್ವದ ಕತೆ. ಇಲ್ಲಿ ಎಲ್ಲರ ಶರೀರವು ಗೋರಕ್ಷನಾಥನೇ. ಎಲ್ಲರ ಶರೀರದ ಎದೆಯ ಮಧ್ಯಭಾಗದಲ್ಲಿ ಒಂದು ಭಾವನೆ ಅಂತ ಏನಾದ್ರೂ ಇದ್ರೆ, ಭಕ್ತಿ ಅಂತ ಏನಾದ್ರೂ ಇದ್ರೆ, ಪ್ರೀತಿ, ಕರುಣೆ, ಮಮತೆ ಅನ್ನುವಂಥ ಭಾವ ಯಾವುದಾದ್ರೂ ಇದ್ರೆ ಅವ ಅಲ್ಲಿ ಮಸ್ತೇಂದ್ರನಾಥ, ಮೀನಿನ ಹಾಗೆ ಇಂದ್ರಿಯ ಇರುವವ. ಇಂಥ ತತ್ವ ಮುಂದೆ ಅದು ಕದ್ರಿಗೆ ಬರುವುದು. ಇನ್ನು ಕದ್ರಿಯಲ್ಲಿ ಬೌದ್ಧ ಧರ್ಮ ಇದೆ, ಇನ್ನು ಅದಕ್ಕೆ ಸಂಬಂಧಪಟ್ಟಂಥ ಕುರುಹುಗಳು, ಇದರ ಬಗ್ಗೆ ಎಲ್ಲ ಮುಂದೆ ಒಂದು ದಿನ ಸಂಚಿಕೆಯಲ್ಲಿ ತಿಳಿಸ್ಲಿಕ್ಕಿದ್ದೇನೆ. ಹೀಗೆ ಇಲ್ಲಿ ಆ ಅನ್ನುವಂಥ ಯಾವ ಅಕ್ಷರ ಇದೆ, ಈ ಅಕ್ಷರದಲ್ಲಿ ಎರಡು ವಿಷಯಗಳು ಬರ್ತದೆ. ಒಂದು ಶಬ್ದ ಮತ್ತೆ ಇನ್ನೊಂದು ಅದರ ಅರ್ಥ. ಈ ಶಬ್ದ ಮತ್ತೆ ಅರ್ಥ ಇದು ಎರಡು ಬೇರೆ ಬೇರೆ ಅಲ್ಲ, ಒಂದೇ ನಾಣ್ಯದ ಎರಡು ಮುಖಗಳು ಅಂತ. ಅಂದ್ರೆ ಶಬ್ದಕ್ಕೆ ಒಂದು ಅರ್ಥ ಇದೆ, ಅರ್ಥ ಇದೆ ಅಂತ ಹೇಳಿದ್ರೆ ಅದು ಯಾವ ಅರ್ಥ ಇದೆ, ಅದಕ್ಕೊಂದು ಶಬ್ದವೂ ಇದೆ. ಇನ್ನು ಆ ಶಬ್ದ ಪರದಲ್ಲಿ ಇರ್ಬಹುದು, ಇಹದಲ್ಲಿ ಇರ್ಬಹುದು. ಹೀಗೆ ಆ ಓಂಕಾರವನ್ನು ಹದಿನಾರು ತುಂಡು ಮಾಡಿದಾಗ ಸಿಗುವಂತ ಮೊದಲ ಅಕ್ಷರ ಅದು ಆ. ಅದಿಲ್ಲಿ ವಿಶುದ್ಧಿ ಚಕ್ರದಲ್ಲಿ ಆಕಾಶ ತತ್ವದಲ್ಲಿ ಅಂ ಅಂತ. ಈ ಅಂ ಅನ್ನುವಂಥ ಶಬ್ದಕ್ಕೆ ಇನ್ನೂ ಅರ್ಥ ಇದೆ, ಅದು ಮುಂದೆ ನಾನು ಅಂ ಅಹ ಬರುವಾಗ ತಿಳಿಸ್ತೇನೆ. ಹೀಗೆ ಆ ಆದ ನಂತರ ಆ ಆ ಈ ಹಸು ಅನ್ನುವಂಥದ್ದು ಯಾವುದುಂಟು, ಲಿಂಗ ಶರೀರ ಮತ್ತೆ ಭೌತ ಶರೀರ ಅಂತ ಹೇಳಿದೆ. ಇದು ಎಲ್ಲಿರುವುದು? ಅದು ಆಕಾಶದಲ್ಲಿ. ಆ ಆಕಾಶ ಇಲ್ಲಿ ಆ ಆ ಅಂತ. ಸೊ ಇನ್ನು ಈ ಆಕಾಶ ಎಲ್ಲಿದೆ? ಆಕಾಶ ಒಂದು ಮಡಕೆ ಇದ್ರೆ ಮಡಕೆಯ ಒಳಗೆ ಒಂದು ಆಕಾಶ, ಮಡಕೆಯ ಹೊರಗೊಂದು ಆಕಾಶ.
ಇದು ಎರಡು ಆಕಾಶ ಅಂತ ಮಡಕೆಯಿಂದಾಗಿ ನಮಗೆ ಗೋಚರಿಸ್ತದೆ ಅಥವಾ ಭ್ರಮೆಗೆ ಒಳಗಾಗ್ತೇವೆ ನಾವು. ಅಂತ ಹೇಳಿದ್ರೆ ನಮ್ಮ ಶರೀರದ ಒಳಗೊಂದು ಆತ್ಮ ಅಂತ ಹೇಳಿದ್ರೆ ಅಂತರಾತ್ಮ, ಇನ್ನೊಂದು ಹೊರಗೆ ಪರಮಾತ್ಮ. ಹಾಗೆ ಇಲ್ಲಿ ಎರಡು ಆತ್ಮಗಳು. ಇಲ್ಲಿ ಮಡಕೆ ಅನ್ನುವಂಥ ಈ ಶರೀರ ಹೋದ್ರೆ ಅಲ್ಲಿ ಒಂದೇ ಆತ್ಮ ಇರ್ತದೆ, ಅದು ಪರಮಾತ್ಮ ಮಾತ್ರ. ಶರೀರ ಇದ್ದದ್ದಕ್ಕೆ ಶರೀರ ಹಾಗೆ ಭ್ರಮಿಸ್ತದೆ, ಅದು ಸಹಜವಾಗಿ ಭ್ರಮಿಸುವಂಥದ್ದು. ಜ್ಞಾನದಿಂದ ಮಾತ್ರ ಇದನ್ನು ತಿಳಿಕೊಳ್ಳಿಕ್ಕಾಗ್ತದೆ. ಆ ಜ್ಞಾನ ಏನಂತ ಕೇಳಿದ್ರೆ ಮಡಕೆ ಮತ್ತು ಮಡಕೆಯ ಒಳಗಿನ ಆಕಾಶ, ಇದಕ್ಕೆ ಘಟಾಕಾಶ ಅಂತ ಹೆಸರು. ಒಂದು ಮಡಕೆಯನ್ನು ನಾವೀಗ ಈ ಜಾಗದಿಂದ ಇನ್ನೊಂದು ಜಾಗಕ್ಕೆ ತಂದಾಗ ಈ ಮಡಕೆಯ ಒಳಗೊಂದು ಖಾಲಿ ಜಾಗ ಇತ್ತು, ಮಡಕೆಯ ಹೊರಗೊಂದು ಖಾಲಿ ಜಾಗ ಇತ್ತು. ಈಗ ಇಲ್ಲಿಯ ಮಡಕೆಯನ್ನು ಇಲ್ಲಿಗೆ ತಂದಾಗ ಅದರ ಒಳಗಿದ್ದ ಖಾಲಿ ಜಾಗ ಅಲ್ಲಿಂದ ಇಲ್ಲಿ ಬಂತ, ಅಥವಾ ಅಲ್ಲಿಯ ಖಾಲಿ ಜಾಗ ಅಲ್ಲಿಯೇ ಇದೆ, ಈ ಮಡಕೆ ಇಲ್ಲಿಯ ಖಾಲಿ ಜಾಗವನ್ನು ಆಕ್ರಮಿಸಿಕೊಂಡಿತು ಅಂತ ಹೇಳಿದ್ರೆ ಈಗಲೂ ಇದರ ಒಳಗೆ ಒಂದು ಖಾಲಿ ಜಾಗ ಇದೆ, ಹೊರಗೆ ಒಂದು ಖಾಲಿ ಜಾಗ ಇದೆ. ಅಂದ್ರೆ ಈ ಮಡಕೆಯಿಂದಾಗಿ ವಾಸ ಆಗ್ತಾ ಇರುವಂಥದ್ದು. ಈ ಮಡಕೆಯನ್ನು ಒಡೆದ್ರೆ ಆಗ ಇಲ್ಲಿ ಒಂದೇ ಆಕಾಶ, ಒಂದೇ ಖಾಲಿ ಜಾಗ ಇರುವುದು, ಎರಡಿಲ್ಲ. ಇಂಥ ಆಕಾಶ ತತ್ವದಲ್ಲಿ ಈ ಶರೀರವನ್ನು ಇಟ್ಟುಕೊಂಡು ಆ ಶರೀರವನ್ನು ಇಲ್ಲಿಂದ ಧರಿಸಿಕೊಂಡು ಯಾರು ನಿಂತಿದ್ದಾನೆ ಅಂದ್ರೆ ಹಮ್ ಅನ್ನುವಂಥ ಆಕಾಶದಲ್ಲಿ, ಆ ಹಮ್ ಅನ್ನುವಂಥ ಆಕಾಶವನ್ನು ಈ ಶರೀರದಲ್ಲಿ ಧರಿಸಿ ನಿಂತವ. ಧರಿಸಿ ನಿಂತವ ಯಾರು? ಅದು ದಾ ಅಂತ ಧರಿಸುವುದು. ಅವ ಹಿಂದೂ, ಹೂ ಹೇಳಿದ್ರೆ ಹೂ ಹೇಳಿದ್ರೆ ಏಳುದು ಉತ್ತಿಷ್ಟ. ಹಿಂದೂ ಅಂತ ಹೇಳಿದ್ರೆ ಊರ್ಧ್ವ ಅಂತ ಹೇಳಿದ್ರೆ ಏಳು ಚಕ್ರಗಳಲ್ಲಿ ಹರಿಯುವವ ಅಂತ. ಆಕಾಶ ತತ್ವವನ್ನು ಆಜ್ಞಾ ಚಕ್ರದಲ್ಲಿ ಜ್ಞಾನದಲ್ಲಿ ಧರಿಸಿ ನಿಂತವ. ಹೀಗೆ ಇಲ್ಲಿ ಎರಡು ರೀತಿಯ ಆಕಾಶ. ಇಂಥ ಆಕಾಶ ಇಲ್ಲಿ ಶಿವ ಅಂತ. ಆ ಶಿವವನ್ನು ನಾವಿಲ್ಲಿ ಆತ್ಮ, ಆತ್ಮ ಅಂತ ಹೇಳಿದ್ರೆ ಆಕಾಶ ನಾನು, ಮಾ ಹೇಳಿದ್ರೆ ನಾನು, ಅಥ ಹೇಳಿದ್ರೆ ಈಗ, ಆಕಾಶ ಈಗ ನಾನು. ಹೀಗೆ ಎಚ್ಚರದ ಸ್ಥಿತಿಯಲ್ಲಿ ಅಥವಾ ದರ್ಪದಿಂದ ಏನಾದರೂ ಹೇಳಿದ್ರೆ ಇದಕ್ಕೆ ಅಹಂಕಾರ ಅಂತ ಹೆಸರು. ಅಂತ ಹೇಳಿದ್ರೆ ಆಕಾಶವೇ ನಾನಂತ ಹೇಳ್ತಾ ಇದ್ದೇನೆ. ಎಚ್ಚರದ ಸ್ಥಿತಿಯಲ್ಲಿ, ಜ್ಞಾನ ಇಲ್ಲದೆ ಸ್ಥಿತಿಯಲ್ಲಿ ಎಲ್ಲಿಯಾದರೂ ಅಹಂ ಬ್ರಹ್ಮಾಸ್ಮಿ ಅಂತ ಹೇಳಿದ್ರೆ ಅದು ತಪ್ಪು, ಅದು ಸತ್ಯ ಅಲ್ಲ. ಸತ್ಯ ಯಾವುದು? ಆಕಾಶ ತತ್ವದ ಸ್ಥಿತಿಯಲ್ಲಿ ನಿಂತು ಹೇಳಿದ್ರೆ ಅದು ಸರಿ. ಇಂಥ ಆತ್ಮಗಳನ್ನು ನಾವು ಆತ್ಮ, ಜೀವಾತ್ಮ, ಪರಮಾತ್ಮ, ಇನ್ನು ಪ್ರೇತಾತ್ಮ, ಹೀಗೆ ಬೇರೆ ಬೇರೆ ರೀತಿಯ ಆತ್ಮಗಳೆಲ್ಲ ಇದ್ರೂ ಸಹ ಇಲ್ಲಿ ಮೊದಲಿಗೆ ಇರುವುದು ಎರಡು ಆ, ಅದು ಅಂತರಾತ್ಮ ಮತ್ತು ಇನ್ನೊಂದು ಪರಮಾತ್ಮ. ಇನ್ನು ರಾವಣ ತಂದಂಥ ಲಿಂಗವನ್ನು ಗಣಪತಿ ಗೋಕರ್ಣದಲ್ಲಿ ನೆಲದಲ್ಲಿಟ್ಟಾಗ ಅದು ಇಲ್ಲಿ ಎರಡರ ಕತೆ. ಒಂದು ಭಾವನೆಯಿಂದ ನೋಡುವುದು, ಯಾವುದು? ಆತ್ಮ ಅಂತ, ಅದಕ್ಕೆ ಆತ್ಮಲಿಂಗ.
ಅದನ್ನು ನೋಡುವ ಯಾರು ಕೇಳಿದರೆ ಎಚ್ಚರದ ಸ್ಥಿತಿಯಲ್ಲಿರುವ ನಾನು. ಹತ್ತು ಇಂದ್ರಿಯಗಳ ಮುಖಾಂತರ ಇಡೀ ಪ್ರಪಂಚವನ್ನು ನಾನು ನೋಡ್ತೇನೆ. ಆದ್ದರಿಂದ ಈ ದೇಹದಲ್ಲಿರುವ ಎಚ್ಚರದಲ್ಲಿರುವ ನಾನು ಯಾರು ಕೇಳಿದರೆ ದಶಾನನ, ಹತ್ತು ತಲೆಯವ. ಇಂಥ ಎಚ್ಚರದಲ್ಲಿರುವಂಥ ನಾನು ಸಂಧ್ಯಾವಂದನೆ ಮಾಡಲಿಕ್ಕಿದೆ. ಈ ಸಂಧ್ಯಾವಂದನೆ ಮಾಡುವುದಂತ ಹೇಳಿದರೆ ದೇಹ ಭಾವವನ್ನು ಬಿಟ್ಟು ಆತ್ಮಭಾವದಲ್ಲಿ ನಿಲ್ಲುವುದು. ಅದಕ್ಕೆ ಒಂದು ಸಾಧನೆ, ಅದೊಂದು ಪ್ರೊಸೆಸ್. ಹೀಗೆ ಈ ಆಜ್ಞಾಚಕ್ರ ಅಂತ ಗೋಕರ್ಣ, ಈ ಆಜ್ಞಾಚಕ್ರದ ಜಾಗದಲ್ಲಿ ಅಂದರೆ ಜ್ಞಾನದ ಜಾಗದಲ್ಲಿ ರಾವಣ ಕಣ್ಣನ್ನು ಮುಚ್ಚಿಕೊಂಡು ಗಾಯತ್ರಿ ಮಂತ್ರವನ್ನು ಪಠಿಸ್ತಾ ಪಠಿಸ್ತಾ ಹೋಗ್ತಾ ಇದ್ದ ಹಾಗೆ ಆ ಶಬ್ದದ ನಿಜವಾದ ಅರ್ಥ ಏನು, ಅದು ಸಮಾಧಿ ಸ್ಥಿತಿಯಲ್ಲಿ ಗೋಚರ ಆಗುವಂಥದ್ದು. ಆ ಅರ್ಥದ ಸ್ಥಿತಿಯಲ್ಲಿ ನಿಲ್ತಾನೆ. ಅರ್ಥದ ಸ್ಥಿತಿಯಲ್ಲಿ ನಿಂತಾಗ ಇಲ್ಲಿ ದೇಹ ಭಾವ ಹೋಯ್ತು. ಇಲ್ಲಿ ದೇಹ ಭಾವ ಹೋಯ್ತಂತ ಹೇಳಿದ್ರೆ ದೇಹ ಭಾವ ಹೋದಾಗಲೂ ಈ ದೇಹ ಇಲ್ಲೇ ಇರ್ತದೆ. ದೇಹದ ಸುತ್ತ ಏನು ಲಿಂಗ ಶರೀರ ಉಂಟು ಅದು ಇಲ್ಲೇ ಇದೆ. ಇದರೊಳಗೆ ಏನು ವಿದ್ಯುತ್ ಕಾಂತೀಯ ತರಂಗ ಉಂಟು ಅದು ಅಲ್ಲೇ ಇದೆ. ಹಾಗೆ ಶರೀರದ ಪ್ರತಿಯೊಂದು ಕಣ ಕಣಗಳು ಕಾರ್ಯಾಚರಿಸ್ತಾ ಇದೆ. ನನಗೆ ದೇಹ ಭಾವ ಇಲ್ಲ. ಈ ಸ್ಥಿತಿಯಲ್ಲಿ ಈ ದೇಹಕ್ಕೆ ಗಣಪತಿ ಅಂತ ಹೆಸರು. ಗಣಪತಿಗೆ ಈಗ ಅರ್ಧ ಲಿಂಗ ಶರೀರ ಭೂಮಿ ಒಳಗುಂಟು, ಅರ್ಧ ಲಿಂಗ ಶರೀರ ಭೂಮಿಯ ಮೇಲಿದೆ. ಈಗ ಎಚ್ಚರಗೊಂಡಂತ ರಾವಣ ಅಂದರೆ ಈ ಕ್ಷಣದಲ್ಲಿ ನಾನೇನು ಜಾಗೃತ ಸ್ಥಿತಿಗೆ ಬಂದರೆ ಆ ಸ್ಥಿತಿಯಲ್ಲಿ ರಾವಣನಿಗೆ ಈ ದೇಹ ಗಣಪತಿಯಾಗಿ ಗೋಚರಿಸ್ತದೆ. ಈ ದೇಹದ ಆ ಲಿಂಗ ಶರೀರ ಅರ್ಧ ಭೂಮಿಯಲ್ಲಿರುವುದು ಅವನಿಗೆ ಗೋಚರಕ್ಕೆ ಬರ್ತದೆ. ಹಾಗೆಯೇ ಈ ಗಣಪತಿ ಈ ಲಿಂಗವನ್ನು ಭೂಮಿಯಲ್ಲಿಟ್ಟ ಅಂತ ಆಯ್ತು. ಇಲ್ಲಿಯವರೆಗೆ ಎಲ್ಲಿತ್ತದು? ಇಲ್ಲಿ ಎದೆಯ ಮಧ್ಯದಲ್ಲಿ ಆತ್ಮಲಿಂಗ. ಹಾಗಾದ್ರೆ ಎದೆಯ ಮಧ್ಯಭಾಗದಲ್ಲಿ ಏನು ಥೈಮಸ್ ಗ್ಲ್ಯಾಂಡ್ ಅಂತ ಏನುಂಟು ಅದು ಇಲ್ಲಿ ಭಾವನೆ, ಫೀಲಿಂಗ್ಸಿನ ಮುಖಾಂತರ, ಭಾವನೆಯ ಮುಖಾಂತರ ನೋಡ್ತದೆ. ಯಾವುದನ್ನು ನೋಡ್ತದೆ ಕೇಳಿದ್ರೆ ಈ ತೊಂಬತ್ತೈದು ಶೇಕಡ ದೊಡ್ಡದಾಗಿರುವಂಥ ಲಿಂಗ ಶರೀರವನ್ನು ಎದೆಯ ಮಧ್ಯದಲ್ಲಿ ಭಾವಿಸುವುದು, ವಿಷ್ಣು ಗ್ರಂಥಿಯ ಮುಖಾಂತರ ನೋಡುವುದು. ಹೀಗೆ ಇಲ್ಲಿ ರಾವಣ ಮತ್ತೆ ಗಣಪತಿ ಈ ಎರಡು ತತ್ವಗಳಲ್ಲಿ ಒಂದೇ ಆತ್ಮ ಎರಡಾಗಿ ಹೇಗೆ ಗೋಚರಿಸ್ತದೆ ಇದನ್ನು ತಿಳಿದುಕೊಂಡಿದ್ದೀರಿ. ಹಾಗೆಯೇ ಆ ಮತ್ತೆ ಆ ಅಂತೇಳಿ ಇರುವುದು ಮತ್ತೆ ಅದು ಎಲ್ಲಿರುವುದು, ಇದು ಎರಡರ ಬಗ್ಗೆ ಸ್ವಲ್ಪ ಚಿಂತನೆಯನ್ನು ನಡೆಸಿ. ಹೀಗೆ ನೀವು ನಿಮ್ಮ ಒಳಗೆ ಇಳಿದಿರಂದಾದರೆ ಉಳಿದದನ್ನು ತಿಳಿಸಿಕೊಡುವಂಥ ವ್ಯವಸ್ಥೆ ಎಲ್ಲ ಒಳಗೆ ಇದೆ. ಅದನ್ನು ತಿಳಿಯುವಂಥ ಅಕ್ಷರ ಜ್ಞಾನ ಬೇಕು, ಶಬ್ದ ಜ್ಞಾನ ಬೇಕು. ಹಾಗೆಯೇ ಶಬ್ದ ಬರೇ ಶಬ್ದ ಅಲ್ಲ, ಶಬ್ದ ವಾಸ್ತವವಾಗಿ ಇರುವಂಥದ್ದನ್ನು ತೋರಿಸ್ಲಿಕ್ಕೆ, ಆ ತೋರಿಸುವಾಗ ಶಬ್ದವೂ ಇರ್ತದೆ, ಚಿತ್ರವೂ ಆ ಶಬ್ದದಲ್ಲೇ ಇರ್ತದೆ. ಹೀಗೆ ಭಾರತೀಯ ಸನಾತನಿ ಹಿಂದೂ ಧರ್ಮದ ಹಿಡನ್ ಸೀಕ್ರೆಟ್ಗಳಿದು. ಇಂಥ ರಹಸ್ಯಾತಿ ರಹಸ್ಯವನ್ನು ಭಾರತೀಯ ಸನಾತನಿ ಹಿಂದೂ ಧರ್ಮದ ನಾವೆಲ್ಲರೂ ತಿಳಿದುಕೊಳ್ಳೇಬೇಕು, ಕಲಿಯಬೇಕು. ಅದಕ್ಕಾಗಿ ಯಾವುದನ್ನು ನನ್ನ ಒಳಗೆ ಇಟ್ಟುಕೊಳ್ಳದೆ ಎಲ್ಲವನ್ನು ಕೊಡ್ತಾ ಇದ್ದೇನೆ. ಯಾಕೆಂತೇಳಿ ಇದು ನನ್ನದಲ್ಲ, ಅದು ಕೊಡಲಿಕ್ಕೆ ಇರುವಂಥದ್ದು, ಆದ್ದರಿಂದ ಕೊಡ್ತಾ ಇದ್ದೇನೆ. ಹೊಸ ಆಯಾಮದಲ್ಲಿ ನೋಡುವುದಲ್ಲ, ಹಿಂದೆ ಋಷಿ ಮುನಿಗಳು ಹೇಗೆ ನೋಡಿದ್ದಾರೆ ಅದೇ ಸ್ಥಿತಿಯಲ್ಲಿ ನಾವು ಈಗ ನೋಡಬೇಕು. ಯಾಕಂದ್ರೆ ನಾವೀಗ ಅಲ್ಲಿ ಮುಟ್ಟಿದ್ದೇವೆ. ನೋಡಲಿಕ್ಕೆ ಬೇಕಾದಂಥ ಜ್ಞಾನ ಪ್ರತಿಯೊಂದು ಮಗುವಿನಲ್ಲಿದೆ ಈಗ. ಇನ್ನು ಯಾವುದನ್ನು ತಯಾರಿಸ್ಲಿಕ್ಕಿಲ್ಲ, ಎಲ್ಲ ತಯಾರಾಗಿಯೇ ಇದೆ. ಅದನ್ನು ನೋಡುವ ಮೂರನೆಯ ಕಣ್ಣು ಬೇಕು, ದೃಷ್ಟಿಕೋನ ಬದಲಾಗಬೇಕು ನಮ್ಮದು. ಹೀಗೆ ಇಂದಿನ ಸಂಚಿಕೆಯನ್ನು ನೋಡಿದಂಥ ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಪ್ರಣಾಮಗಳು. ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂಥ ಲೈಕ್ ಬಟನ್ ಅನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನ್ ಅನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.